ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರ ಜೋಡಿ ಎಲ್ಲರ ಕಣ್ಣು ಕೋರೈಸ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಇಲ್ಲಿ ಸಿಂಚು ಮಾತ್ರ ಸಾಹಿತ್ಯನ ತುಂಬಾ ತಪ್ಪು ತಿಳ್ಕೊತಿದ್ದಾಳೆ. ಭರತ್ ಮಾತ್ರ ಅಣ್ಣ ಮತ್ತು ಅತ್ತಿಗೆ ಕನಸನ್ನು ತುಂಬ ಅಚ್ಚುಕಟ್ಟಾಗಿ ಕಾಣ್ತಿದ್ದಾರೆ. ಇದರ ನಡುವೆ ಕರ್ಣ ಫುಲ್ ರೆಬಲ್ ಆದರು, ಫುಲ್ ರೊಚ್ಚಿಗೆದ್ರು. ಹಾಗಾದರೆ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಕಿಡ್ನಾಪ್ ಮಾಡಿಬಿಡ್ತಾ. ಇತ್ತ ಕಡೆ ಕರ್ಣಂಗೆ ತನ್ನ ಅಮ್ಮ ಅನ್ನೋ ಸತ್ಯ ಗೊತ್ತಾಯ್ತಾ? ಅರುಂಧತಿಯವರು ಹೇಳಿದ ಸತ್ಯ ಏನಾಗಿತ್ತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಭರತ್ ಸಿಂಚು ಜೊತೆ ಅದ್ದು ಜೊತೆ ಸೇರಿಕೊಂಡು ಇಲ್ಲಿ ಸಾಹಿತ್ಯ ಜೊತೆ ಇವತ್ತು ಪೂರ್ತಿ ದಿನ ಕಳಿಬೇಕು ಅಂತ ಅಂದ್ಕೊಡ್ತಾರೆ. ಅದಕ್ಕೆಲ್ಲ ಕಾರಣ ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ ಒಂದು ಮೆಸೇಜನ್ನು ಕಳಿಸಿತ್ತು, ಅದರ ಜೊತೆಗೆ ಫೋಟೋನ ಪೀಸ್ ಪೀಸ್ ಮಾಡಿತ್ತು ಸಾಹಿತ್ಯ. ಅದು ಸಾಹಿತ್ಯ ಪೀಸ್ ಪೀಸ್ ಫೋಟೋ ಜೊತೆ ಒಂದು ಮೆಸೇಜನ್ನು ಕಳಿಸೋದ್ರ ಮುಖಾಂತರ ಇಲ್ಲಿ ಕರ್ಣಂಗೆ ನಿನ್ನ ಪ್ರೀತಿಯನ್ನು ನೀನು ಉಳಿಸ್ಕೋಬೇಕು ಅಂದರೆ ಇವತ್ತು ಸಂಜೆ ಐದು ಗಂಟೆ ಒಳಗಡೆ ಸಾಹಿತ್ಯನ ಕಾಪಾಡು. ನೀನೇನಾದರೂ ಐದು ಗಂಟೆ ಒಳಗೆ ಸಾಹಿತ್ಯನ ಕಾಪಾಡಿದ್ರೆ ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಕೂಡ ಇನ್ನು ಸಾಹಿತ್ಯ ತಂಟೆಗೆ ಬರುವುದಿಲ್ಲ. ಅದರ್ವೈಸ್ ಖಂಡಿತವಾಗ್ಲೂ ಇವತ್ತು ಸಾಹಿತ್ಯ ಕೊನೆ ದಿನ ಸಾಹಿತ್ಯನ ಮುಗಿಸ್ತೀನಿ ಅಂತ ಮೆಸೇಜ್ ಬಂದಿತ್ತು. ಈ ಮೆಸೇಜ್ನ ನೋಡಿದ್ದೆ ಗಾಬರಿ ಆದಂಥ ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಇವತ್ತು ಪೂರ್ತಿ ಅನು ಸಾಹಿತ್ಯ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರು. ಹಾಗಾಗಿ ಜನ ತಪ್ಪು ತಿಳ್ಕೊಬಾರ್ದು ಅಂತ ಇಲ್ಲಿ ಸಿಂಚುನ ಕೂಡ ಜೊತೆ ಕರ್ಕೊಂಡ್ರು. ತದನಂತರ ಇಲ್ಲಿ ಅನುರಾಧ ಟೀಚರ್ ಹಾಸ್ಪಿಟಲ್ಗೆ ಹೋಗಿರೋದ್ರಿಂದ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಅನುರಾಧ ಟೀಚರ್ ಮನೆಗೆ ಹೋಗ್ತಾರೆ ಎಲ್ಲರೂ ಕೂಡ ಸೇರಿಕೊಂಡು. ಇಲ್ಲಿ ಅನುರಾಧ ಟೀಚರ್ಗೆ ಒಮ್ಮೆ ಗಾಬರಿ ಆಗಿರುತ್ತೆ, because ಮಗನ ಫೋಟೋನ ಮಗ ನೋಡ್ಬಿಡ್ಬೋದು ಅಂತ. ಫೈನಲಿ ಅವನ ಫೋಟೋನ ಕರ್ಣ ನೋಡ್ಬಿಡ್ತಾನೆ. ನೋಡಿದ್ದೆ ಅವನಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಫೋಟೋ ಇಲ್ಲಿ ಹೇಗೆ ಬರೋಕ್ಕೆ ಸಾಧ್ಯ, ನನ್ನ ಫೋಟೋ ಇಲ್ಲಿ ಯಾಕೆ ಬಂತು, ನಾನಂತೂ ಕೊಟ್ಟಿಲ್ಲ ಅಂದಮೇಲೆ ಫೋಟೋ ಹೇಗೆ ಬಂತು ಅಂತ. ಅನುರಾಧ ಟೀಚರ್ ಗಾಬರಿ ಆಗ್ತಾರೆ, ಮುಗೀತು ಕತೆ, ನನ್ನ ಮಗಂಗೆ ಸತ್ಯ ಗೊತ್ತಾಯ್ತು ಅಂತ ಅನ್ಕೋತಾರೆ. ಆದರೆ ಸಾಹಿತ್ಯ ಆಪದ್ ಬಾಂಧವಳಾಗಿ ಬಂದು ಕಾಪಾಡ್ತಾಳೆ. ಅದನ್ನು ನಾನು ಇಟ್ಟಿದ್ದು ಕಾರಣ ನಿಮ್ಮ ಫೋಟೋ ಸಿಕ್ಕಿದ್ದು ಫ್ರೇಮ್ ಹಾಕಿಸಿ ಕೊಡೋಣ ಅಂತ ಇಟ್ಕೊಂಡಿದ್ದೆ ಅಂತ. ಆದರೆ ಇಲ್ಲಿ ಸಿಂಚುಗೆ ಅಪಾರ್ಥವಾಗ್ತಾಳೆ ಸಾಹಿತ್ಯ. Because ಇಲ್ಲಿ ಸಿಂಚು ಏನಿದು ಆಗ್ತಾನೆ ಕಾಲಿಗೆ ಬಿ ಕಾಲು ಚೆನ್ನಾಗಿದ್ರು ಕೆಳಗಡೆ ಬೀರೋ ಹಾಗೆ ನಾಟಕ ಮಾಡಿ ಕರ್ಣ ಹೊತ್ಕೊಂಡು ಬರೋ ಹಾಗೆ ನಡ್ಕೊಂಡ್ಲು ಸಾಹಿತ್ಯ. ಇವಾಗ ನೋಡಿದ್ರೆ ಫೋಟೋ, ಅವತ್ತು ನಾನು ಪ್ರಪೋಸ್ ಮಾಡೋ ದಿನಾನೇ ಫೋಟೋ ಅವಳು ಕೊಟ್ಟಿದ್ದೆ, ಅದೇ ಫೋಟೋನ ಇಟ್ಕೊಂಡಿದ್ದಾಳೆ. ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದ್ದು ಯಾಕೆ ಸಾಹಿತ್ಯ ಹೀಗೆ ಮಾಡ್ತಿದ್ದಾಳೆ ಅಂತ ಸಾಹಿತ್ಯ ಬಗ್ಗೆ ತಪ್ಪು ತಿಳ್ಕೊತಾರೆ. ಇತ್ತ ಕಡೆ ಅನುರಾಧ ಟೀಚರ್ ಸಾಹಿತ್ಯಗೆ thanks ಹೇಳ್ತಾರೆ. ಈ ಕಡೆ ಸಾಹಿತ್ಯ ಅದರಲ್ಲಿ ಏನಿದೆ ಮೇಡಮ್, ಖಂಡಿತ ನಿಮ್ಮ ಮಗ ಮಗನ್ ಗಂಡ ಮಗನ ಜೊತೆ ಇರೋ ದಿನ ಖಂಡಿತ ಬಂದೇ ಬರುತ್ತೆ ಅಂತ ಹೇಳ್ತಾಳೆ ಸಾಹಿತ್ಯ.
ಇದರ ನಡುವೆ ಇಲ್ಲಿ ಎಲ್ರಿಗೂ ಅಡುಗೆ ಮಾಡಬೇಕಾಗಿದೆ. ಅದೇ ಕಾರಣಕ್ಕೆ ಮಾರ್ಕೆಟ್ಗೆ ಹೋಗಬೇಕಾಗಿದೆ. ಮಾರ್ಕೆಟ್ಗೆ ಸಾಹಿತ್ಯ ಒಬ್ಬಳೇ ಹೋಗ್ತಿದ್ರೆ ಕರ್ಣ ಬಿಡಬೇಕಲ್ಲ, ಆನ್ಲೈನಲ್ಲೇ ಮಾಡೋಣ ಅಂತಾರೆ. Because black rose ಭಯ ಬೇರೆ ಇದೆ. ಹಾಗಾಗಿ ಬಟ್ ಇಲ್ಲೇ ಇರೋದು ಪಕ್ಕದಲ್ಲೇ ಹೋಗಿ ಅವ್ರು ತರೋಷ್ಟರಲ್ಲಿ ನಾವೇ ತಂದ್ಬಿಡ್ಬೋದು, ನಾನೇ ಹೋಗಿ ತಂದ್ಬಿಡ್ತೀನಿ ಅಂತ ಸಾಹಿತ್ಯ ಹೇಳಿದಾಗ ನೀವೊಬ್ಬರೇ ಹೋಗೋದು ಬೇಡ, ನಾವೆಲ್ಲ ಕೂಡ ಬರ್ತೀವಿ ಅಂತ ಹೇಳಿ ಸಿಂಚು ಭರತ್ ಎಲ್ಲರನ್ನೂ ಕೂಡ ಸಾಹಿತ್ಯ ಜೊತೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸಾಹಿತ್ಯ ಕೂಡ ಮಾತಾಡ್ಕೊಂಡು ಬರ್ತಿದ್ರೆ ಈ ಕಡೆ ಭರತ್ ಮತ್ತು ಕರ್ಣ ಇಬ್ಬರು ಕೂಡ ಬ್ಲ್ಯಾಕ್ ರೋಸನ್ನು ನಾವು ಕರೆಕ್ಟಾಗಿ ವಾಚ್ ಮಾಡಬೇಕು, ಐದು ಗಂಟೆ ಒಳಗೆ ಏನು ಬೇಕಿದ್ರೂ ಮಾಡ್ತಾರೆ, ಆಮೇಲೆ ಬರಲ್ಲ ತಂಟೆಗೆ ಅಂದಿದ್ದಾರೆ. ಹಾಗಾಗಿ ಇವತ್ತಿನ ಐದು ಗಂಟೆವರೆಗೆ ನಾವು ತುಂಬ ಜಾಗರೂಕತೆಯಿಂದ ಇಲ್ಲಿ ಸಾಹಿತ್ಯ ಅವ್ರನ್ನ ಕಾಪಾಡಬೇಕು ಅಂತ ಹೇಳಿ ಇಲ್ಲಿ ಕರ್ಣ ಮತ್ತು ಭರತ್ ಮಾತನಾಡ್ಕೋತಾರೆ. ಏನಿದು ಮಾರ್ಕೆಟಲ್ಲಿ ಹೇಗೆ ವ್ಯಾಪಾರ ಮಾಡಬೇಕು ಅಂತ ಕಲಿತೀನಿ ಅಂತ ಕರ್ಣ ಬಂದಿರ್ತಾರೆ. ಅದೇ ಕಾರಣಕ್ಕೆ ಸಾಹಿತ್ಯ ಕಲಿತೀನಿ ಅಂತ ಬಂದವರು ಏನಿದು ಇಬ್ರು ಗುಸುಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರಲ್ಲ, ಬನ್ನಿ ಮಾರ್ಕೆಟಲ್ಲಿ ತರಕಾರಿ ತಗೊಳ್ಳೋರಂತೆ ಅಂತ ಹೇಳಿ ಇಲ್ಲಿ ಕರ್ಣನ್ ಕರ್ಕೊಂಡು ಬಂದರೆ ಕರ್ಣಂಗೆ ಒಂದು ಟೊಮೆಟೊ ತಗೊಳ್ಳೋಕ್ಕೂ ಬರಲ್ಲ, ಒಂದು ಕೊತ್ತಂಬರಿ ಸೊಪ್ಪಿಗೆ ಎರಡೂವರೆ ಸಾವಿರ ರೂಪಾಯಿ ಕೊಡೋಕೆ ಹೋಗ್ತಾರೆ. ಒಂದು ಇಡೀ ಕೆ ಜಿ ಟೊಮೆಟೊ ತಗೊಳ್ಳೋಕೆ ಇಡೀ ಒಂದು ದೊಡ್ಡ ಬಂಡಲ್ ಟೊಮೆಟೊನೇ ತಗೊಳಕ್ಕೆ ಹೋಗ್ತಿದ್ದಾರೆ. ಇದರಿಂದಾಗಿ ಸಾಹಿತ್ಯ ಅಮ್ಮ ಏನ್ರಿ ಇದು ಒಂದು ಗೊತ್ತಾಗಲ್ವಾ ನಿಮಗೆ ಅಂತ ಹೇಳಿ ಒಂದು ಕೆ ಜಿ ಟೊಮೆಟೊ ಇಪ್ಪತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡು ಬಾರ್ಗೇನ್ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತಾಳೆ. ತದನಂತರ ಇಲ್ಲಿ ಕರ್ಣ ಅಂತೂ thanks ನೀವು ನನಗೆ ಹೇಳ್ಕೊಟ್ಟಿದ್ದಕ್ಕೆ ಹಾಗೆ ಹೀಗೆ ಅಂತ ಸಾಹಿತ್ಯನ ಹೊಗಳುತ್ತಿದ್ದಾರೆ. ನಾನಂತೂ ಇನ್ನು ಮುಂದೆ ನೀವೇನು ಹೇಳ್ತೀರೋ ಅದೇ ಮಾಡೋದು, ನೀವು ಹೇಳ್ದಂಗೆ ನಾನು ಹೋಗಿ ಎಲ್ಲ ತರಕಾರಿ ತಗೋತೀನಿ ಅಂತ ಹೇಳಿ ಇಡೀ ಮಾರ್ಕೆಟಲ್ಲಿ ಮಾರ್ಕೆಟನ್ನೇ ಪರ್ಚೇಸ್ ಮಾಡ್ತಿದ್ದಾರೆ. ಈ ಕಡೆ ಎರಡು ಕಡೆನೂ ಕೂಡ ತರಕಾರಿ ಬ್ಯಾಗನ್ನು ಕರ್ಣ ಇಟ್ಕೊಂಡು ಬರ್ತಿದ್ರೆ ಈ ಕಡೆ ಭರತ್ ಐಸ್ ಕ್ರೀಮ್ ತಿಂತಾ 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 ಅಣ್ಣನ ಮತ್ತು ಅದಕ್ಕೆ ನಾನು ನೋಡಿದೆ ಇಮ್ಯಾಜಿನೇಷನ್ಗೆ ಹೋಗ್ಬಿಡ್ತಾರೆ. ಏನಪ್ಪಾ ನಮ್ಮ ಅಣ್ಣನ ಕತೆ ಇವಾಗಲೇ ಹೀಗೆ, ಮದುವೆ ಆದರೆ ಹೇಗೋ ಅಂತ ಹೇಳಿ ಇಲ್ಲಿ ಗಂಡು ಹೆಣ್ಣಿನ ಮದುಮಗ ವಧು ವೇಷ ಹಾಕೊಂಡಂಥ ಸಾಹಿತ್ಯ ಕರ್ಣನ ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಮಕ್ಕಳು, ಈ ಕಡೆ ಒಂದಷ್ಟು ಮಕ್ಕಳು, ಏನು ಇಡೀ ಸಂಸಾರದ ಕುಟುಂಬ ಕಾಣುವ ಹಾಗೆ ಕನಸನ್ನ ಕಂಡುಬಿಡ್ತಾನೆ ಭರತ್ ಅಂತ ಹೇಳ್ಬೋದು. ಈ ಕಡೆ ಕರ್ಣಂಗ್ ಎಷ್ಟು ಇಷ್ಟಪಡ್ತಿದ್ದಾನೆ ಅಂತ ಭರತ್ ಗೊತ್ತಿದೆ. ಬಟ್ ಸಿಂಚುಗೆ ಏನಿದು ಭರತ್ ಯಾಕೆ ಈ ರೀತಿ ನಗ್ತಿದ್ದಾನೆ ಅಂತ, ಯಾಕಂದರೆ ತನ್ನ ಇಮ್ಯಾಜಿನೇಷನ್ನ ನೆನೆಸ್ಕೊಂಡು ಭರತ್ ನಗ್ತಿರ್ತಾನೆ. ಸಿಂಚು ಕೇಳಿದ್ದಕ್ಕೆ ಏನನ್ನ ಕೂಡ ಹೇಳುವುದಿಲ್ಲ. ಇವಾಗಲೇ ಹೇಗೆ ಮುಂದೆ ಹೇಗೋ ಅಂತಷ್ಟೇ ಹೇಳ್ತಾರೆ. ಬಟ್ ತರಕಾರಿನ ಸಾಹಿತ್ಯ ತಗೋತಾ ಇದ್ರೆ ಕರ್ಣ ಅಂತೂ ಏನು ಏನು ಆಗಿದೆ ನನಗೆ ಗೊತ್ತೇ ಆಗದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸಾಹಿತ್ಯನ ನೋಡಿದೆ ಕಳೆದು ಹೋಗ್ತಿದ್ದಾನೆ. ಒಂದೊಂದು ಇಂಚಿನಲ್ಲೂ ಒಂದೊಂದು ಲುಕ್ಕಿನಲ್ಲೂ ಇಲ್ಲಿ ಕರ್ಣ ಸಾಹಿತ್ಯಗೆ ಫಿದಾ ಆಗ್ತಿದ್ದಾನೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಹಾಗೆ ಸಿಂಚು ಮತ್ತೆ ಸಾಹಿತ್ಯ ಮಾತಾಡ್ತಿರ್ತಾರೆ. ಭರತ್ ಮತ್ತು ಕರ್ಣ ಮತ್ತೆ ನಿಂಬೆಹಣ್ಣು ತೊಗೊಂಡು ಬರ್ತೀವಿ ಅಂತ ಏನೋ ಹೋಗ್ತಿದ್ದಾಗೆ ಆ ಕಡೆ ತಿರ್ಕೊಂಡು ನೋಡೋ ಅಷ್ಟರಲ್ಲಿ ಆಲ್ರೆಡಿ ಸಾಹಿತ್ಯ ಇಲ್ಲ. ಕರ್ಣ ಮತ್ತು ಭರತ್ಗೆ ಶಾಕ್ ಆಗುತ್ತೆ, ಏನಿದು ಐದು ಗಂಟೆ ಆಗಿಲ್ಲ, ಬ್ಲ್ಯಾಕ್ ರೋಸ್ ಗೆಟಪ್ ಮಾಡಿಬಿಟ್ನಾ ಅಂತ. ಅದಕ್ಕೆ ಸರಿಯಾಗಿ ಬ್ಲ್ಯಾಕ್ ರೋಸ್ ಬೇರೆ ಅಲ್ಲೇ ಒಂದು ಅಂಗಡಿ ಹತ್ರ ಇರುತ್ತೆ. ಬ್ಲ್ಯಾಕ್ ರೋಸ್ ನೋಡಿದೆ ಫುಲ್ ಶಾಕ್ ಆಗ್ತಾರೆ. ಯಾರಿದು ಇಟ್ಟಿದ್ದು ಅಂತ ಕೇಳ್ತಿದ್ದಾಗೆ ಅಲ್ಲಿ ಒಂದಷ್ಟು ಜನ ರೌಡಿಗಳನ್ನ ತೋರಿಸ್ತಾರೆ ಅಂಗಡಿಯವರು. ಆಗ್ತಾನೆ ರೌಡಿಗಳು ಸಾಹಿತ್ಯನ ನೋಡಿದ್ದೆ ಗೇಲಿ ಮಾಡಿ, ಏನಪ್ಪ ಮಾರ್ಕೆಟಲ್ಲಿ ಇಂಥ ಬ್ಯೂಟಿ ಹಾಗೆ ಹೀಗೆ ಅಂತ ಮಾತನಾಡ್ಕೊಂಡು ಹೋಗಿದ್ರು. ಕರ್ಣ ಆಲ್ರೆಡಿ ಅವ್ರಿಗೆ ಸರಿಯಾಗಿ ಬಾರಿಸ್ಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಸಾಹಿತ್ಯ ಅದನ್ನು ತಡೆದು ನಮ್ಮ ಕೆಲಸ ಏನು ಅದನ್ನು ಮಾಡೋಣ ಬನ್ನಿ ಅಂತ ಕರ್ಕೊಂಡು ಹೋಗಿದ್ಲು. ಆದರೆ ಇವಾಗ ಕಾಣಿಸ್ದೇ ಇರೋದು ನೋಡಿದಾಗ ಆ ರೌಡಿಗಳೇ ಮಾಡಿರೋದು, ಹಾಗಿದ್ರೆ ಬ್ಲ್ಯಾಕ್ ರೋಸ್ ಬಿಟ್ಟಿರೋದು ಅಂದ್ಕೊಂಡಿದ್ದೆ. ಒಬ್ಬೊಬ್ರು ಒಬ್ಬೊಬ್ರು ಬಿಟ್ಟು ಬಿಡ್ದಾಗೆ ಮಾಂಜ ಕೊಡ್ತಾರೆ ಕೊಡ್ತಾರೆ ಇಲ್ಲಿ ಕರ್ಣ ಮತ್ತು ಭರತ್. ಓ ಮೈ ಗಾಡ್, ಎಲ್ಲಿ ಸಾಹಿತ್ಯ ಎಲ್ಲಿ ಸಾಹಿತ್ಯ, ಯಾವನವನು ಬ್ಲ್ಯಾಕ್ ರೋಸ್ ಹೇಳಿ ಹಾಗೆ ಹೀಗೆ ಅಂತ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯನ ಬ್ಲ್ಯಾಕ್ ರೋಸ್ ಕರ್ಕೊಂಡು ಹೋದ್ರೆ ಖಂಡಿತ ಇಲ್ಲ, ಸಾಹಿತ್ಯನೇ ಸಿಂಚುನ ಕರ್ಕೊಂಡು ಓಡ್ ಹೋಗಿದ್ದು. ಯಾಕೆ ಈ ರೀತಿ ಕರ್ಕೊಂಡು ಬಂದೆ ಅಂತ ಸಿಂಚು ಸಾಹಿತ್ಯನ ಕೇಳ್ತಿದ್ರೆ, ನಾವು ಪ್ರೀತಿ ಮಾಡಿದವರು ಕಾಣೆ ಆದಾಗ ಎಲ್ಲಿ ಹೋದ್ರು ಅಂತ ಗಾಬರಿ ಆಗುತ್ತೆ ನೋಡು, ಕರ್ಣಂಗೂ ನಿನ್ನನ್ನು ನೋಡಿದೆ ಗಾಬರಿ ಆಗಿರತ್ತೆ ಅಂತ ಹೇಳ್ತಿದ್ರೆ, ಈ ಕಡೆ ಸಿಂಚುಗೆ ಕರ್ಣಂಗೆ ನನ್ನ ಮೇಲೆ ಫೀಲಿಂಗ್ಸೇ ಇಲ್ಲ ಅಂತ ಹೇಳೋಕೆ ಮುಂದಾಗ್ತಿರ್ತಾಳೆ. ಅದರ ನಡುವೆ ರೌಡಿಗಳಂತೂ ಬಂದಿದೆ, ಎಲ್ಲಿದ್ದೀರಾ ಮೇಡಮ್, ಬನ್ನಿ ಮೇಡಮ್, ಅಲ್ಲಿ ನಮ್ಮ ಕತೆ ಮುಗಿಸ್ತಿದ್ದಾರೆ ಮೇಡಮ್ ಅವರು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಸಿಂಚುನ ಕರ್ಕೊಂಡು ಬರ್ತಾರೆ. ಅಲ್ಲಿ ಸಾಹಿತ್ಯವರಲ್ಲಿ ಎಲ್ಲಿ ಯಾವ ಬ್ಲ್ಯಾಕ್ ರೋಸ್ ನಿಮ್ಗೆ ಹೇಳಿದ್ದು ಹಾಗೆ ಹೀಗೆ ಅಂತ ಹೇಳಿ ಅವರನ್ನೆಲ್ಲ ತರಾಟೆಗೆ ತಗೋತಿರ್ತಾರೆ ಕರ್ಣ. ಅಷ್ಟರಲ್ಲಿ ಸಾಹಿತ್ಯ ನೋಡಿದೆ ನೀವು ಆರಾಮಾಗಿದ್ದೀರಾ ಅಂತ ಓಡ್ ಬರ್ತಾನೆ. ಅದರಿಂದಾಗಿ ಅವನಿಗೆ ಸಾಹಿತ್ಯ ಕಾಣಿಸ್ತಿರೋದು ಗಾಬರಿ ಆಗಿದ್ದು ಅಂತ ಸಿಂಚು ಗೊತ್ತಾಗುತ್ತೆ. ಇಲ್ಲಿ ಸೇಫಾಗಿ ಹೋಗೋಣ ಬನ್ನಿ ಅಂತ ಹೋಗ್ತಿದ್ದಾಗೆ ಸಾಹಿತ್ಯಕ್ಕೆ ಒಂದೇ ಮಾತು ಹೇಳ್ತಾಳೆ, ಕರ್ಣಂಗೆ ನನ್ನ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ಅವ್ನಿಗಿರೋದು ನಿನ್ನ ಮೇಲೆ ಅಂತ ಹೇಳೋಕೆ ಹೋಗ್ತಾಳೆ. ಬಟ್ ಹೇಳಿದ ಹಾಗೆ ಹೋಗ್ಬಿಡ್ತಾಳೆ. ನಂತರ ಮನೆಗೆ ಹೋಗ್ತಿದ್ದಾಗೆ ಸಾಹಿತ್ಯ ಭರ್ಜರಿ ಅಲ್ಲಿಗೆ ಎಲ್ರಿಗೂ ಕೂಡ ಅಡುಗೆ ಮಾಡ್ತಾಳೆ. ಈಗ ಎಲ್ಲರೂ ಕೂಡ ಉತ್ ಕೂತ್ಕೊಂಡು ಊಟ ಮಾಡೋ ಸಮಯ. ಇವತ್ತು ಅನುರಾಧ ಟೀಚರೇ ನಮ್ಗೆ ಊಟ ಮಾಡಿಸ್ತಾರೆ, ಅವ್ರ ಕೈ ತುತ್ತನೇ ನಾನು ಇವತ್ತು ತಿನ್ನೋದು ಅಂತ ಕರ್ಣ ಹೇಳ್ತಾನೆ. ಅಮ್ಮ ಕೂಡ ಪ್ರೀತಿಯಿಂದ ತಟ್ಟೆಲಿ ಅನ್ನನ ಕಲಸಿದ್ದೆ ಮಗನಿಗೆ ಕೈ ತುತ್ತು ಕೊಡ್ತಿದ್ದಾರೆ. ಮಗ ಅಂತೂ ಅಮ್ಮನ ಕೈ ತುತ್ತನ್ನು ಸವಿದು ಸವಿದು ತಿಂತಿದ್ದಾನೆ. ಈ ಕಡೆ ಅಮ್ಮ ಅಂತೂ ನಿಜವಾಗ್ಲೂ ನನಗೆ ಇಂಥ ಒಂದಿನ ಬರುತ್ತೆ ಅಂತಾನೆ ಅಂದ್ಕೊಂಡಿರ್ಲಿಲ್ಲ ಅಂತ ಖುಷಿ ಪಡ್ತಿದ್ದಾರೆ. ಅತ್ತ ಕಡೆ ಅರುಂಧತಿಯವರು ಅವ್ರ ಗಂಡನ ಹತ್ರ ತಮ್ಮ ಮಗನಿಗೆ ಮೃತ್ಯು ಕಂಟಕ ಇದೆ, ಅದಕ್ಕೆ ಪರಿಹಾರ ಕೂಡ ಸ್ವಾಮಿಗಳು ಹೇಳಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಪಾಪಮ್ಮಜ್ಜಿಗೂ ಖುಷಿ ಆಗತ್ತೆ. ದೀರ್ಘ ಸುಮಂಗಲಿ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರೆ ಕರ್ಣಂಗೆ ಯಾವುದೇ ರೀತಿ ಕಂಟಕ ಇರೋದಿಲ್ವಂತೆ. ಹಾಗಾಗಿ ವನುಜ ಮಗಳು ನಮ್ಮ ಸಿಂಚುನೇ ಕರ್ಣಂಗೆ ಮದುವೆ ಮಾಡ್ಕೋಬೇಕು ಅಂತಿದ್ದಾಗೆ ಎಲ್ರಿಗೂ ಖುಷಿ ಆಗತ್ತೆ. ಹಾಗಿದ್ರೆ ಫೈನಲಿ ಸಿಂಚು ಜೊತೆ ಕರ್ಣನ ಮದುವೆ ಫಿಕ್ಸ್ ಆಗತ್ತೆ.
ಬಟ್ ಇಲ್ಲಿ ಅರುಂಧತಿ ಅವರು ಕೂಡ ಏನೋ ಒಂದು ಪ್ಲೇ ಮಾಡ್ತಿದ್ದಾರೆ. ಬಟ್ ಅರುಂಧತಿ ಅನ್ಕೊಂಡಷ್ಟು ಒಳ್ಳೆಯವರಲ್ಲ, ಅವರ ಗೋಮುಖ ವ್ಯಾಘ್ರ ಬಟ್ಟ ಬಯಲಾಗಬೇಕಾಗಿದೆ. ಇದರ ನಡುವೆ ವನಜ ಮುಖವಾಡ ಏನಾದರೂ ಅರುಂಧತಿ ವಿರುದ್ಧ ಕಳಿಸಿ ಬಿದ್ದು ವನಜ ನಾಟಕ ಮಾಡಿದ್ದಾರೆ ಅನ್ನೋ ಸತ್ಯ ಅರುಂಧತಿ ಅವ್ರಿಗೆ ಗೊತ್ತಾಗತ್ತಾ? ಅಥವಾ ಗೊತ್ತಾಗಿದ್ರೂ ಕೂಡ ಅವರ ಪ್ಲಾನ್ ಬೇರೆನೇ ಇರಬಹುದು, ಅದಕ್ಕೆ ಇಷ್ಟೆಲ್ಲ ಮಾಡ್ತಿರಬಹುದು. ವನಜ ಅವರು ತನ್ನ ಪ್ಲಾನ್ ನಡೀತಿದೆ ಅಂತ ಅಂದ್ಕೊಂಡ್ರೆ ಅರುಂಧತಿಯವರು ಅದಕ್ಕೂ ಮೀರಿದ ಪ್ಲಾನ್ ಮಾಡಿರ್ಬೋದು ಅಂತ ಅನ್ಸುತ್ತೆ. ಹಾಗಿದ್ರೆ ಹಾಗಿದ್ರೆ ಮುಂದೇನಾಗುತ್ತೆ? ಕರ್ಣನ ಮನದಲ್ಲಿ ಸಾಹಿತ್ಯ ಇದ್ದಾಳೆ. ಹಾಗಿದ್ರೆ ಕರ್ಣ ನಿಜವಾಗ್ಲೂ ಸಂಚುನ ಮದುವೆ ಆಗ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ನಮ್ಮ ವಿಡಿಯೋಗೆ.